ಸರ್, ಒಂದು ಬಾಟ್ಲ್ ಇದೆ.
Hi, good morning, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೊಂಟಾರ ಅಂತ ಅಂದ್ಕೊಂಡಿದ್ದೀರಾ? ಬರ್ರಿ ಹೇಳ್ತೀನಿ. ನಾನು ಮತ್ತು ಕಿರಣ್ ಇವತ್ತು ಒನ್ ಡೇ ಟ್ರಿಪ್ ಹೊಂಟೀವಿ. ಅದು ಎಲ್ಲಿಗಪ್ಪ ಅಂದ್ರೆ ಕಪ್ಪತ್ ಗುಡ್ಡಕ್ಕೆ. ಬರ್ರಿ ನಮ್ಮ ಜೊತೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನೋಡ್ರಿ, ಇವಾಗ ನಾವು ಗದಗ ರೂಟಿಂದ ಹೊಂಟೀವಿ. ನೀವು ಮುಂಡ್ರಿಗಿ ಕಡೆಯಿಂದನೂ ಹೋಗ್ಬೋದು, ಗದಗ ಕಡೆಯಿಂದನೂ ಹೋಗ್ಬೋದು. ಎರಡು ಕಡೆಯಿಂದ ಇದೆ ನಿಮ್ಗೆ ರೂಟು ಹೋಗೋದಕ್ಕೆ. ನಿಮ್ಗೆ ಯಾವ ಕಡೆ ನಿಯರ್ ಆಗುತ್ತೋ ಆ ಕಡೆಯಿಂದ ನೀವು ಹೋಗ್ಬೋದು. ಬರ್ರಿ ನಮ್ಮ ಜೊತೆ, ನಿಮ್ಮನ್ನು ಕಪ್ಪತ್ ಗುಡ್ಡಕ್ಕೆ ಕರ್ಕೊಂಡು ಹೋಗ್ತೀವಿ. ಯಾರ್ಯಾರು ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಈ ಸೀಸನ್ ಒಳಗೆ ನಮ್ಮ ಕಡೆ ಹೆಸರು ಬೆಳೆ ಬೆಳೆದ ಜಾಸ್ತಿ. ಎಲ್ಲಿ ನೋಡಿದ್ರು ನಿಮಗೆ ಹಚ್ಚ ಹಸಿರಾಗೆ ಕಾಣಿಸ್ತೈತಿ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿರ್ತೈತಿ ಎಲ್ಲ ಕಡೆನೂ. ಇವಾಗ ಜಸ್ಟ್ ಸೂರ್ಯ ಹುಟ್ಟಾಕತ್ತಾನ್ರಿ. ಈ ಹೊಲ ಫ್ಯಾನು ಮುಂಜಾನೆ ಮುಂಜಾನೆ ನೋಡಕ್ಕೆ ಎಷ್ಟು ಮಜಾ ಬರ್ತೈತೆ ಅಂದ್ರೆ, ನೀವು ಆದಷ್ಟು ಇನ್ನೂ ಬೇಗ ಬರೋಕೆ ಟ್ರೈ ಮಾಡಿರಿ, ನೋಡೋಕೆ ಇನ್ನೂ ಮಜಾ ಇರುತ್ತೆ ನಿಮ್ಗೆ. ನೋಡ್ರಿ, ನಾವೀಗ ಕಪ್ಪತ್ ಗುಡ್ಡಕ್ಕೆ ಹೊಂಟೀವಿ. ನಮ್ಗೆ ಇಲ್ಲಿಂದ ಜಸ್ಟ್ ಇನ್ನೂ ಒಂದು 20 ಕಿಲೋಮೀಟರ್ ಅಷ್ಟು ಐತಿ. ಈ ಕಡೆಯಿಂದ ಇದು ಮುಂಡ್ರಿಗಿ ರೋಡ್. ಈ ಕಡೆಯಿಂದ ನೀವು ಹೂವಿನ ಹಡಗಲಿ ಮುಂಡ್ರಿಗಿಂದ ಕೂಡ ಹಿಂಗೆ ಬರ್ಬೋದು. ಈ ಕಡೆ ಬಂದ್ಬಿಟ್ಟು ಇದು ಗದಗ, ಹುಬ್ಳಿ ಗದಗ ಸೈಡ್ ಕಡೆಯಿಂದ ಬರೋರು ಹಿಂಗೆ ಬರ್ಬೋದು. ಇನ್ ಕೇಸ್ ನಿಮ್ಗೆ ಹಂಗೂ ಗೊತ್ತಾಗ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಅವರೇ ನಿಮ್ಗೆ QR code ಹಾಕಿದ್ದಾರೆ ಇಲ್ಲಿ. ಇದನ್ನ ಸ್ಕ್ಯಾನ್ ಮಾಡ್ಕೊಂಡು ಕೂಡ ಹೋಗ್ಬೋದು ನೀವು ಇಲ್ಲಿಂದ. ನೀವು ಡೋಣಿಗೆ ಬಂದಮೇಲೆ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಆಂಟಿ ಹೋಟೆಲಲ್ಲಿ ಪೂರಿ ತಿನ್ನೋದನ್ನು ಮಾತ್ರ ಮಿಸ್ ಮಾಡಬೇಡ್ರಿ, ಮಸ್ತ್ ಇರುತ್ತೆ. ನೀವು ಡೋಣಿಗೆ ಬಂದಮೇಲೆ ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡು ಕಪ್ಪತ್ ಮಲ್ಲೇಶ್ವರ ಟೆಂಪಲ್ ನೋಡ್ಬೇಕಂದ್ರೆ ಡೋಣಿಗೆ ಬಂದಮೇಲೆ ನೀವು ಡೋಣಿಯಿಂದ ರೈಟ್ ಸೈಡ್ಗೆ ಹೋದ್ರೆ ನಿಮ್ಗೆ ಕಪ್ಪತ್ ಮಲ್ಲೇಶ್ವರ ಟೆಂಪಲ್ ಸಿಗ್ತಾ. ಇಲ್ಲ ನಾವು ಸ್ವಲ್ಪ ದೂರ ಬೈಕ್ ತೊಗೊಂಡೋಗಿ ಅಲ್ಲಿಂದ ಸ್ವಲ್ಪ ಹಾಫ್ ದಾರಿವರೆಗೂ ನಾವು ಬೈಕ್ ತೊಗೊಂಡು ಹೋಗ್ಬೋದು. ಅಲ್ಲಿಂದ ನಾವು ಸ್ವಲ್ಪ ಟ್ರೆಕ್ ಮಾಡ್ಬೋದು. ಈ ನಿಮ್ಗೆ ಹೋಗ್ಬೇಕಾದ್ರೆ ಇದು ಬೋರ್ಡ್ ಕಾಣಿಸುತ್ತೆ ನಡಕ್ಕೆ. ಇಲ್ಲಿಂದ ನೀವು ಸ್ಟ್ರೇಟ್ ಹೋದ್ರೆ ಕಪ್ಪತ್ ಗುಡ್ಡಕ್ಕೆ ಹೋಗ್ಬೋದು.
ನೋಡ್ರಿ, ಇಲ್ಲಿ ಕಾಣಿಸ್ತದಲ್ಲ, ಇದೇ ಕಪ್ಪತ್ ಗುಡ್ಡ. ನಾವು ಇನ್ನೊಂದು 10 ಕಿಲೋಮೀಟರ್ ಅಷ್ಟೇ ದೂರ ಅದೀವಿ. ನೋಡ್ತಾ ಇರ್ಬೋದು, ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದೇಳಿ. ನಿಮಗೆ ಕ್ಯಾಮ್ರಾ ಒಳಗೆ ಇನ್ನೂ ಕ್ಲಿಯರಾಗಿ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿಂದ ನೋಡೋಕೆ ಮಾತ್ರ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ನಾವು ಏನೋ ಮಿನಿ ಮುಳ್ಳಯ್ಯನಗಿರಿಗೆ ಬಂದಿದ್ವೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ ನಮಗಂತೂ. ಆಫ್ ರೋಡ್ ಮಾಡೋರ್ಗಂತೂ ಇದು ರೋಡ್ ಹೇಳಿ ಮಾಡಿಸಿದಂಥ ರೋಡ್ ಆಗಿದೆ ಇದು.
ಇಲ್ಲೇ ಸೈಡ್ ಹಾಕಿ ಸರ್.
ನೋಡ್ರಿ, ನಾವ್ ಇವಾಗ ಎಂಟ್ರಿ ಫೀಸ್ ತಗೊಂತಾ ಇದೀವಿ. ಇಲ್ಲಿ ಬೈಕಿಗೆ ಬಂದು 50 ರುಪೀಸ್ ಇದೆ. ನಮ್ಮ ಮನೆಯವ್ರು ಟಿಕೆಟ್ ತಗೊಂತಾ ಇದ್ದಾರೆ ಇವಾಗ. ಹಾಂ, ಕೊಡಿ ಸರ್.
ಇನ್ಸ್ಟಾಗ್ರಾಮ್ ಸರ್ ನಿಮ್ಮದು?
ನೋಡಿ ಸರ್, ಇಲ್ಲಿಂದ ನಾವು ಕಪ್ಪತ್ ಗುಡ್ಡ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಇದೊಂದು ಬಾಟ್ಲ್ ಇದೆ ಸರ್ ನಿಮ್ದು.
ನಿಮ್ಗೆ ಬೇಕಾ ಅವಶ್ಯಕತೆ ಇಲ್ಲ. ಹಾಂ, ಇದೆ.
ನೋಡ್ರಿ, ಇಲ್ಲಿ ವಾಟರ್ ಬಾಟಲ್ಸ್ ಇದ್ರ ನಿಮ್ಗ ಸ್ಟಿಕ್ಕರ್ಸ್ ಅಂಟಿಸಿ ಕೊಡ್ತಾರ, ಅದಕ್ಕೆ 10 ರುಪೀಸ್ ಇರುತ್ತೆ. ನೀವು ಮತ್ತೆ ಗುಡ್ಡ ಮುಟ್ಟಿ ಕೆಳಗೆ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬಂದ್ಮೇಲೆ ಅದು ಬಾಟಲ್ ಖಾಲಿ ಆಗಿದ್ರೆ ನೀವು ಅದನ್ನ ರಿಟರ್ನ್ ಅವ್ರಿಗೆ ಕೊಟ್ರೆ ಮತ್ತೆ ನಿಮ್ಗೆ 10 ರುಪೀಸ್ ಅವರು ರಿಟರ್ನ್ ಕೊಡ್ತಾರೆ ನಿಮ್ಗೆ ಇಲ್ಲಿಂದ.
ಅಂಟಿಸ್ಕೋಬೋದಿಲ್ಲ, ಕಿಸೆಟ್ ಹೋಗುತ್ತೆ ತೊಂದರೆ.
ನೋಡ್ರಿ, ನಾವ್ ಇನ್ನೂ ಪೂರ್ತಿ ಮೇಲೆ ಹೋಗಿಲ್ಲ. ಪೂರ್ತಿ ಮೇಲೆ ಹೋಗ್ಲಾರ್ದನ ವ್ಯೂ ಇಷ್ಟು ಚೆನ್ನಾಗಿ ಕಾಣಿಸತೈತಿ. ಇನ್ನೂ ಬರೀ ಜಸ್ಟ್ ನಾವು 75% ಬಂದೀವಿ, ಇನ್ನೂ 25% ಮೇಲೆ ಹೋಗ್ಬೇಕು ನಾವು. ಇಲ್ಲೇ ಇವಾಗ ಇಷ್ಟು ಚೆನ್ನಾಗಿ ಕಾಣ್ತದೆ ಅಂದ್ರೆ ಮೇಲಿಂದ ಇನ್ನೂ ಎಷ್ಟು ಚೆನ್ನಾಗಿ ಕಾಣ್ಬೋದು ನೀವು. ನೋಡ್ರಿ, ಗಾಡಿ ಎಲ್ಲ ಇವಾಗ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೊಂಟೀವಿ ಇವಾಗ ನಾವು. ಬರ್ರಿ, ಟ್ರೆಕ್ಕಿಂಗ್ ಮಾಡ್ಕೊಂತ ಹೋಗೋಣ.
ನೋಡ್ರಿ, ಇವಾಗ ಅಲ್ಲಿಂದ ಇಲ್ಲಿವರೆಗೂ ಟ್ರೆಕ್ ಮಾಡ್ಕೊಂಡ್ ಬಂದೀವಿ. ಇಲ್ಲೊಂದು ವ್ಯೂ ಪಾಯಿಂಟ್ ಐತಿ ನೋಡ್ರಿ. ಇವಾಗ ಸಂಡೇ ಇರೋದ್ರಿಂದ ಜನ ಎಷ್ಟಿದಾರೆ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು. ನಾವಿನ್ನು ಆ ಗುಡ್ಡದವರೆಗೂ ಹೋಗ್ಬೇಕು ಟ್ರೆಕ್ ಮಾಡ್ಕೊಂಡು. ಇದನ್ನ ಆಮೇಲೆ ಬಂದು ಇನ್ನೊಂದ್ಸಲ ನೋಡೋಣಂತ್ರಿ. ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿ. ಸಂಡೇ ಇರೋದ್ರಿಂದ ಜನರು ತುಂಬಾ ಜಾಸ್ತಿ ಇದ್ದಾರೆ. ನೀವು ಹಾಗೇನಾದ್ರೂ ಬರೋ ಪ್ಲಾನ್ ಮಾಡ್ತಾ ಇದ್ರೆ ವೀಕ್ ಡೇಸ್ ಅಲ್ಲಿ, ಆದಷ್ಟು ವೀಕ್ ಡೇಸ್ ಅಲ್ಲಿ ಬರೋದಕ್ಕೆ ಪ್ಲಾನ್ ಮಾಡಿ. ಸಂಡೇ ಆದ್ರೆ ಇನ್ನೂ ರಶ್ ಇರುತ್ತೆ, ನಿಮ್ಗೆ ವ್ಯೂ ಅಷ್ಟು ಸರಿಯಾಗಿ ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ. ಅದೇ ವೀಕ್ ಡೇಸ್ ಅಲ್ಲಿ ಆದ್ರೆ ನೀವು ಪೀಸ್ಫುಲ್ ಆಗಿ ವ್ಯೂನ ಎಂಜಾಯ್ ಮಾಡ್ಬೋದು. ನಿಮ್ಗೆ ಟೈಮ್ ಇಲ್ಲಿ ಹೇಗ್ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ ವ್ಯೂ ಇಲ್ಲಿ. ಫೈನಲಿ ನಾವ್ ಇವಾಗ ಕಪ್ಪತ್ ಗುಡ್ಡಕ್ಕ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಇದನ್ನ ಕಪ್ಪತ್ ಗುಡ್ಡನು ಅಂತ ಕರೀತಾರ, ದ್ರೋಣಗಿರಿ ಅಂತಾನೂ ಕರೀತಾರ, ಸುವರ್ಣಗಿರಿ ಅಂತಾನೂ ಕರೀತಾರ. ಅಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು ವ್ಯೂ ಎಷ್ಟ್ ಚೆನ್ನಾಗಿದೆ ಅಂತಂದೇಳಿ. ಇದು ಯಾವ ವೆಸ್ಟರ್ನ್ ಘಾಟ್ಸ್ಗೂ ಕಮ್ಮಿ ಇಲ್ಲ ನಮ್ ಗದಗ ಜಿಲ್ಲೆಯಲ್ಲಿ. ಇದನ್ನ ನಾವು ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು, ಅದೇ ಕಪ್ಪತ್ ಮಲ್ಲೇಶ್ವರ ದೇವಸ್ಥಾನ. ಅದಾದ್ಮೇಲೆ ನಾವು ಇದು ಕರ್ನಾಟಕ ಸರ್ಕಾರ ಇದನ್ನ ವನ್ಯಜೀವಿ ಅಭಯಾರಣ್ಯ ಅಂತಂದೇಳಿ ಘೋಷಣೆ ಮಾಡ್ಯಾರ. ಇದು ಗದಗ ಜಿಲ್ಲೆಯಲ್ಲಿ ಮುಂಡ್ರಿಗಿ ತಾಲೂಕಿಂದ ಶಿರಹಟ್ಟಿ ತಾಲೂಕಿನವರೆಗೂ ಇದು ವ್ಯಾಪ್ತಿಯನ್ನ ಹೊಂದಿದೆ. ದಯವಿಟ್ಟು ಇಂಥ ಜಾಗಗಳಲ್ಲೆಲ್ಲ ಪ್ಲಾಸ್ಟಿಕ್ ಅನ್ನು ಆದಷ್ಟು ತರದೇ ಇರೋದು ಒಳ್ಳೇದಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವಾಗ ನೋಡ್ರಿ, ವೀಕೆಂಡ್ ಅಲ್ಲಿ ಬಂದ್ರೆ ನಿಮ್ಗೆ ಯಾವ ತರ ರಶ್ ಇರುತ್ತೆ ಅಂತಂದ್ ಹೇಳಿ ತೋರಿಸ್ತೀನಿ. ಆ ಕಡೆ ಎಲ್ಲ ನೋಡ್ಬೋದು ನೀವು ಮೇಲೆ, ಅದೇ ಎಂಡ್. ಆದಷ್ಟು ವೀಕ್ ಡೇಸ್ ಅಲ್ಲಿ ಬರೋದಕ್ಕೆ ಪ್ಲಾನ್ ಮಾಡ್ಕೊಂಡು ಬರ್ರಿ. ನೋಡ್ರಿ, ನಾವ್ ಇವಾಗ ಕಪ್ಪತ್ ಗುಡ್ಡ ಮುಗಿಸ್ಕೊಂಡು ಹಮ್ಗಿ ಡ್ಯಾಮಿಗೆ ಹೊಂಟೀವ್ರಿ. ನೋಡ್ರಿ, ಇದು ವ್ಯೂ ಎಷ್ಟ್ ಚೆನ್ನಾಗೈತಿ. ನಿಮ್ಗ ಸುತ್ತಲೂ ಕಪ್ಪತ್ ಗುಡ್ಡನ ಐತಿ ಇದು. ನಿಮ್ಗೆ ಹೋಗ್ಬೇಕಾದ್ರ ವ್ಯೂ ಎಂಜಾಯ್ ಮಾಡ್ಕೊಂತ ಹೋಗ್ರಿ ನೀವು. ಹೆಂಗೈತ್ರಿ ಇವತ್ತಿಂದ ದಿನ ನಿಮ್ಗ? ಹೆಂಗ ಅನ್ಸೈತಿ ಕಪ್ಪತ್ ಗುಡ್ಡ?
ಎಲ್ಲೋ ಒಂದು ಚಿಕ್ಕಮಗಳೂರು ಮೂಡಿಗೆರೆ ಸೈಡ್ ಹೋದಂಗ ಆಗಿತ್ತು.
ಖುಷಿ ಆತ್ರಿ ನಿಮ್ಗೆ ಇವತ್ತು? ನೋಡ್ರಿ, ನಾವು ಬಂದ್ವಿ ಇವಾಗ ಹಮ್ಗಿ ಡ್ಯಾಮಿಗೆ ಬಂದಿವಿ. ನೋಡ್ತಿರ್ಬೋದು ನೀವು. ನೀವ್ ಎಷ್ಟು ಹತ್ತಿರದಿಂದ ನೋಡ್ತೀರಿ ಅಂತಂದ್ ಹೇಳ್ಬಿಟ್ಟಿದನ್ನ. ನೀವು ಕಪ್ಪತ್ ಗುಡ್ಡ ನೋಡಿದಾದ್ಮೇಲೆ ನಿಮ್ಗೆ ಇನ್ನೂ ಸಾಕಷ್ಟು ಟೈಮ್ ಇರುತ್ತ. ನೀವು ನಿಯರ್ ಬೈ ಇದು ಒಂದು 40 ಕಿಲೋಮೀಟರ್ಸ್ ಅಲ್ಲಿ ನಿಮ್ಗ ಹಮ್ಗಿ ಡ್ಯಾಮ್ ಸಿಗುತ್ತ. ಇಲ್ಲಿ ಬಂದು ನೀವು ಒಂದ್ಸಲ ವಿಸಿಟ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ವ್ಯೂ ನೋಡಿ ಹೇಗಿದೆ ಅಂತಂದೇಳಿ. ನೋಡ್ರಿ, ಇದು ಕೂಡ ತುಂಗಭದ್ರಾ ನದಿದ ನೀರು. ಇದು ಕೂಡ ನೀವು ಹಿಂದೆ ನೋಡ್ತಿರ್ಬೋದು, ಕಪ್ಪತ್ ಗುಡ್ಡ ಇಲ್ಲಿವರೆಗೂ ಹರಡ್ಕೊಂಡಿದೆ. ಅಲ್ಲಿಂದ ಇಲ್ಲಿಗೆ 40 ಕಿಲೋಮೀಟರ್ಸ್ ಆಗುತ್ತೆ. ಇವಾಗ ನೋಡ್ತಾ ಇರಿ, ನೀರು ಫ್ರಂಟ್ ಇಂದ ಹೆಂಗ್ ಹರಿತಾ ಇದೆ ಅಂತಂದ್ ಹೇಳಿ. ಇವಾಗ ಜಸ್ಟ್ 4 ಗೇಟ್ ಅಷ್ಟೇ ಓಪನ್ ಮಾಡ್ಯಾರ, ಇನ್ನೂ ಪೂರ್ತಿ ಓಪನ್ ಮಾಡಿಲ್ಲ ಇವು ಗೇಟ್. ಇನ್ನೂ ಫ್ಲೋ ಜಾಸ್ತಿ ಇರುತ್ತದೆ ನೀರ್ ಹರಿಯಕತ್ತಿದೆ ಅಂದ್ರೆ ನಿಮ್ಗ. ಅವ್ 4 ಗೇಟ್ ಕೂಡ ಪೂರ್ತಿಯಾಗಿ ಓಪನ್ ಮಾಡಿಲ್ಲ, ಅವನು ಕೂಡ ಅರ್ಧ ಅಷ್ಟೇ ಓಪನ್ ಮಾಡ್ಯಾರ. ಇಷ್ಟು ಫ್ಲೋ ಐತಿ ನೀರಿಂದ ಇವಾಗ.